Hi, good morning, welcome back to channel. ಇದು ಹಳ್ಳಿಯ ಕೊನೆಯ ಲಾಗ್ ಸದ್ಯಕ್ಕೆ. ಇವತ್ತಿನ ರುಟೀನ್ ನೋಡೋಣ. ಬೆಳಗಿನ ಕನ್ವರ್ಷನ್ ಅಂದರೆ ಇದೇ ಥರ ಇರುತ್ತೆ. ತೋಟಕ್ಕೆ ಮಂಗ್ ಬಂದಿದೆಯೋ, ಅಡಿಕೆ ಏನಾಯಿತೋ, ಅದು ಇದು ಅಂತ ಇದೇ ಥರ ಮಾತುಕತೆ ಇರುತ್ತೆ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ಇಲ್ಲಿ ಕೃಷ್ಣ ಅಡಿಕೆ ಸಿಪ್ಪೆನೆಲ್ಲ ಚೆಲ್ಲೋದು, ಆಮೇಲೆ ಕೊನೆ ಜಿಂಗು ಎಲ್ಲ ಚೆಲ್ಲೋದು ಎಲ್ಲ ಬಂದಿದ್ದ. ಸೊ ಅವನ ಜೊತೆ ಮಾತಾಡ್ತಾ ಇದ್ದೀನಿ ನಾನು ಇಲ್ಲಿ. ಹಾಗೆ ಇಲ್ಲಿ ಕೃಷಿ ಕೆಲಸಕ್ಕೆ, ತೋಟದ ಕೆಲಸಕ್ಕೆ ಶಿವು ಮತ್ತು ಮತ್ತೊಬ್ಬರು ಬಂದಿದ್ದರು. ಸೊ ಅವ್ರ ಜೊತೆನೂ ಮಾತಾಡ್ತಾ ವಿಡಿಯೋ ಮಾಡ್ತಾ ಇದ್ದೀನಿ, ರುಟೀನ್ ತೋರಿಸೋಣ ನಿಮಗೆ ಅಂತ. ಕೃಷ್ಣ ಇಂಜಿನಿಯರು. ಯಾರೊಬ್ಬರು ಕೇಳ್ತಾಯಿದ್ರು ಏನು ಮಾಡ್ತಿದ್ದಾರೆ ಅವರು ಅಂತ. ಅವರಿಗೆ ವರ್ಕ್ ಫ್ರಮ್ ಹೋಮ್ ಇದೆ. ಸೊ ಹನ್ನೊಂದು ಗಂಟೆಯಿಂದ ಡ್ಯೂಟಿ, ನಂತರ ಅಷ್ಟೊತ್ತಿನೊಳಗೆ ಮನೆ ಕೆಲಸ ಎಲ್ಲ ಮಾಡ್ಕೋತಾರೆ. ಇವಾಗ ಸ್ವೀಟ್ ಪಾನ್ ಮಾಡ್ತಾಯಿದ್ದೀನಿ. ಕೃಷ್ಣ ಕೂಡ ಬಂದಿದೆ. ಸೊ ಇಬ್ಬರು ಸೇರಿ ಸ್ವೀಟ್ ಪಾನ್ ಮಾಡ್ತಾಯಿದ್ದೀವಿ. ಸ್ವೀಟ್ ಪಾನ್ ಹಾಕೋಣ ಅಂತ. ಹಳ್ಳಿಗೆ ಬಂದಾಗ ನಾನು ಆಲ್ಮೋಸ್ಟ್ ಸ್ವೀಟ್ ಪಾನ್ ಮಾಡ್ತಾನೆ ಇರ್ತೀನಿ, ಡೈಲಿನೂ ಕೂಡ ಮಾಡಿ ತಿಂತಾ ಇರ್ತೀನಿ. ನನಗೆ ಇಷ್ಟ ಅದು. ಇಲ್ಲಾದರೆ ಎಲೆ ಅಡಿಕೆ ಎಲ್ಲ ಫ್ರೆಶ್ ಆಗಿ ಸಿಗುತ್ತಲ್ಲ, ಸೊ ಮಾಡ್ಕೊಂಡು ತಿಂತಾ ಇರೋದು. ಹ್ಞೂ ಹೊಸ ಹೊಸ ಡೈರಿ ಕೊಡ್ತಾಯಿದ್ದಾರೆ ಎಲ್ ಐ ಸಿ ಮಾಡಿಸೋದಕ್ಕೆ. ಎಲ್ ಐ ಸಿ ಮಾಡಿಸೋ ನೀವು ಡೈರಿ ಕೊಡ್ತಾರೆ. ಯುಕ್ತ ಡೈರಿ ಬೇಕಾ ನಿಮಗೆ? Diary diary diary. ಹ್ಞೂ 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 ಯುಕ್ತ ಬೇಬಿ ಸ್ಕೂಲ್ ಅಂತ ಪಕ್ಕದ ಮನೆಗೆ ಹೋಗಿದ್ಲು. ಅವಳಿಗೆ ಡೈರಿ ಕೊಟ್ಟ ತಕ್ಷಣ ಸ್ಕೂಲಿಗೆ ಹೋಗ್ಬೇಕಂತ ಹೋಗಿದ್ಲು. ಪಕ್ಕದ ಮನೆಗೆ ಹೋಗಿ ಏನು ಮಾಡ್ಕೊಬಂದ್ಲು, ಚಿಪ್ಸ್ ಎಲ್ಲ ತೊಗೊಬಂದ್ಲು. ಎಲ್ಲಿ ಹೋಗಿದ್ದೆ? ಹಾಂ, ಎಲ್ಲಿ ಹೋಗಿದ್ದೆ? ಬಾ. Bag, not badge. Bag bag ಹಾಕೊಂಡು ಎಲ್ಲಿ ಹೋಗ್ತೀನಿ ನೀನು? ಹಾಂ, school. Good girl, good girl Yukta. ಹಾಂ, school. Bye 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 bye.
ಎಲ್ಲಿದ್ದು ಸ್ಕೂಲು? ಸ್ಕೂಲಲ್ಲಿದ್ದು ಸ್ಕೂಲಲ್ಲಿದ್ದು ಬ್ಯಾಗ್ ಅಮ್ಮಿಡ್ಕತಿ ಕೊಡು, ಅಮ್ಮಿಡ್ಕತಿ ಕೊಡು. ಎಂತಕ್ಕೆ? ಹ್ಞೂ ಯಾಕಮ್ಮ? ಹಾಂ
ಲಾ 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 ಲಾ. ಬಾ. School. Okay, bye bye bye. See you. Bye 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 Yukta. Bye.
ಎಲ್ಲಿಗೆ ಎಲ್ಲಿಗೆ ಬರೋವು?
School.
School? ಈಗ ಎಲ್ಲಿ ಸ್ಕೂಲಿಗೆ ಹೋಗ್ತೆ? ಸ್ಕೂಲಲ್ಲಿದ್ದು? ಹಾಂ, ಎಲ್ಲಿದ್ದು ಸ್ಕೂಲ್? ಹಾಂ,
ಹಾಗೆ ಸುಮಾರು ಹೊತ್ತಿನವರೆಗೆ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಾನೆ ಇದ್ಲು. ಆಮೇಲೆ ವಾಪಸ್ ಕರ್ಕೊಂಡು ಬಂದೆ ಮನೆಗೆ.
ಹ್ಞೂ ಹಾಂ, ಬಟರ್ಫ್ಲೈ. ಹ್ಞೂ ಬಟರ್ಫ್ಲೈ. ಹಾಂ, ಹೋಗು, ಸೈಡಿಗೆ ಹೋಗು ಮಗ. ನೀ ಅಷ್ಟು ತುದಿಗೆಲ್ಲ ಹೋಗಲಿಲ್ಲ, ನೀ ಇಲ್ಲಿ ಡುಪ್ಪಾಗ ಹೋಗ್ತಾ ಇಲ್ಲ ನೋಡು, ಇಲ್ಲ ನೋಡು ಹೆಂಗಿದ್ದು ಡುಪ್ಪಾಗ ಹೋಗ್ತಾ ಇಲ್ವಾ? ಹ್ಞೂ, ಸೈಡಿಗೆ ಹೋಗಬೇಕು. ಹಾಂ,
ಇವಾಗ ನಾನು ಕೆಳಗಡೆ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಾಗತ್ತೆ. ಅಲ್ಲಿ ಮೂಲ ದೇವರೆಲ್ಲ ಇದೆ. ಆಲ್ರೆಡಿ ತೋರಿಸಿದ್ದೀನಿ ಗಣಪತಿಯನ್ನೆಲ್ಲ ತೋರಿಸುವಾಗ, ರೆಗ್ಯುಲರ್ ನೋಡೋರಿಗೆ ನೋಡಿರ್ತೀರ. ಇವಾಗ ಅವ್ರ ಮನೆಗೆ ಹೋಗ್ಬಿಟ್ಟು ಹಾಯ್ ಬಾಯ್ ಮಾಡಿಬಿಟ್ಟು ನಂತರ ಅಲ್ಲಿಂದನೇ ವಾಕಿಂಗ್ ಹೋಗೋಣ ಅಂತ ಆಧಾರೆಲ್ಲ ಹೊರಟಿದ್ದೀವಿ ಇವತ್ತು.
ಇದು ಕಟ್ಟಿಗೆ ಮನೆ ಅಂತ ನೋಡಿ.
ಹಾಂ,
ಕಟ್ಟಿಗೆ ಮತ್ತು ಹಾಳೆನೆಲ್ಲ ಮಳೆಗಾಲ ತಯಾರಿಗೆ ಈಗ ಸುರ್ಕೋತಾರೆ, ಜೋಡಿಸಿ ಇಟ್ಕೋತಾರೆ ಈ ಥರ.
ಹ್ಞೂ ಹ್ಞೂ ಮರ.
ಕಟ್ಟಿಗೆ ಮನೆ ಅಂತ ಹೆಸರು. ಇವಾಗ ಸೈಡ್ ಬಸ್, ಹಾಂ ಹೋಗು.
ಹೌದು.
Good girl Yukta, good girl.
ಹ್ಞೂ ಹ್ಞೂ ಬಾ ಬಾ.
ಹ್ಞೂ ಬನ್ನಿರಿ ಬನ್ನಿರಿ ಬನ್ನಿರಿ.
ಹಾಗೆ.
ಶಂಭು ಮಾಡ ಕಳ್ಳ
ಶಂಭು. ಹ್ಞೂ ಶಂಭು ಶಂಭು.
ನೋಡಿ, ಶಂಭು ಮಾಡು. ಹ್ಞೂ
ಹ್ಞೂ.
ಹಾಗೆ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಜ್ಜಿ ಮತ್ತು ದೊಡ್ಡಪ್ಪ ಎಲ್ಲ ಇದ್ದರು, ಹಾಗೆ ಮಾತಾಡಿಕೊಂಡು ದೊಡ್ಡಮ್ಮ ಅಲ್ಲೇ ವಾಕಿಂಗ್ ಹೋಗಿದ್ರು. ಸೊ ಅದೇ ರೂಟಲ್ಲಿ ನಾವು ಮತ್ತೆ ಹೊರಡ್ತಾ ಇದ್ವಿ ವಾಕಿಂಗ್ ಹೋಗೋಣ ಅಂತ.
ರ್ಯಾಬಿಟ್ ಬರುತ್ತೆ, ರ್ಯಾಬಿಟ್ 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 ಬರ್ತಾರೆ.
ಹಾಗೆ ಮೇಲ್ಗಡೆ ಬೆಟ್ಟಕ್ಕೆ ಬಂದ ತಕ್ಷಣ ದೊಡ್ಡಮ್ಮ ಕೂಡ ಅಲ್ಲೇ ಇದ್ರು, ವಾಕಿಂಗ್ ಎಲ್ಲ ಹೋಗಿ ಬಂದರು. ಸೊ ಇವಾಗ ಅದೇ ರೂಟಲ್ಲಿ ಬಂದು ನಂತರ ಅಮ್ಮನೂ ಬಂದು ಜಾಯ್ನ್ ಆದರು. ಇವಾಗ ವಾಕಿಂಗ್ ಮಾಡ್ತಾ ಇದ್ದೀವಿ. ಯುಕ್ತಾಳಿಗಂತೂ ಖುಷಿನೂ ಖುಷಿ ವಾಕಿಂಗ್ ಹೋಗೋದಂದರೆ, ಅವಳಿಗೆ ಊರು ಸುತ್ತೋಕ್ಕಾಗತ್ತೆ ಅಂತ, ಆಮೇಲೆ ಏನೆಲ್ಲ ಹಣ್ಣು ಸಿಗುತ್ತೆ ಅದನ್ನೆಲ್ಲ ತಿನ್ನೋಕ್ಕಾಗತ್ತೆ ಅಂತ ಸಖತ್ ಎಂಜಾಯ್ ಮಾಡ್ತಾಳೆ ವಾಕಿಂಗನ್ನು ಅವಳು.
ಜಂಪ್ ಮಾಡ್ತಾವ, ಜಂಪ್ ಜಂಪ್ ಜಂಪ್.
ಜಂಪ್. ಹ್ಞೂ, ಕಾಲು ಕಾಲು ಹೋಕೆ ಕಾಲು ಬಂತು ಇಪ್ಪತ್ತು ಇಟ್ಕೊಂಡು.
ಹಾಗೆ ಒಂದು ರೌಂಡು ಸುತ್ತಾಕಿ ಇವಾಗ ಮೇಲ್ಗಡೆ ಮನೆ ಹತ್ರ ಬಂದ್ವಿ. ಅಲ್ಲಿ ಅಶ್ವತ್ಥ ಕಟ್ಟೆ ಇದೆ, ಅಲ್ಲೊಂದು ನಮ್ಮ ಹರಟೆ ಕಟ್ಟೆ ಹಾಗೆ ಬಂದು ಕುತ್ಕೊಂಡ್ವಿ. ಇವಾಗ ಮೇಲ್ಗಡೆ ಮನೆ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಬಂದರು, ಅವರು ಕೂಡ ಜಾಯ್ನ್ ಆಗಿದ್ದಾರೆ.
ಅಜ್ಜಿ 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 ಮಾಡು. ಬಾ. ಡ್ಯಾನ್ಸ್ ಮಾಡಿ, ಡ್ಯಾನ್ಸ್. ಡ್ಯಾನ್ಸ್ ಮಾಡಿದ್ಯಾ? ಹೆಗ್ಗಣ ಪ್ಯಾಟಿಗೆ ಹೋಗ್ಕೊಂಡಾರು ಮನೆ ಹೆಗ್ಗಣ ಇಷ್ಟ ನಿಮಗೆ ಮೊದಲೇ ಇಷ್ಟೇ.
ಹಾಗೆ ಸುಮಾರು ಹೊತ್ತಿನವರೆಗೆ ಯುಕ್ತ ಮತ್ತು ಚಿಕ್ಕಪ್ಪ ಆಟ ಆಡ್ತಾನೆ ಇದ್ರು ನೋಡಿ ಇದೇ ಥರ. ಅವಳಿಗೆ ಚೆನ್ನಾಗಾಗಿತ್ತು ಫನ್ ಟೈಮ್ ಅಂತ. ನಂತರ ಸಂಜೆ ಆಯಿತು, ಮನೆಗೆ ಬಂದ್ವಿ.
ಊಟ ಮಾಡು ಊಟ. ಹಶುವಾಯ್ತನಾ? ಹಶುವಾಯ್ತಾ? ಹ್ಞೂ
ನೆಕ್ಸ್ಟ್ ಡೇ ಮತ್ತೇನು ರೆಕಾರ್ಡ್ ಮಾಡಿಲ್ಲ, ಹಾಗೆ ಮಧ್ಯಾಹ್ನ ಮೇಲೆ ಒಂದೆರಡು ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ.
ಬಾ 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 ಶೋಡ್ ಬಾ.
ಯಾರು ಮಗ? ಅಲು ಮಾವ, ಅಲು ಮಾವ ಗಜನಜ್ಜ, ಅಲು ಮಾವ ಗಜನಜ್ಜ.
ಊರಿನಲ್ಲಿ ಕೊನೆಯ ಲಾಗ್ ಇದು ಸದ್ಯಕ್ಕೆ, ಯಾಕೆಂದರೆ ನಾಳೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಾನು ಅಪ್ಪ ಯುಕ್ತ ವಾಕಿಂಗ್ ಬಂದಿದ್ದೀವಿ. ನಾನು ಅಪ್ಪ ಯುಕ್ತ ವಾಕಿಂಗಿಗೆ ಬಂದಿದ್ದೀವಿ. ಅಮ್ಮ ಆಮೇಲೆ ಬರ್ತಾರೆ, ಅವ್ರು ಹಿಂದ್ಗಡೆಯಿಂದ ಬರ್ತಾರೆ. ಇವತ್ತು ಕೂಡ ಕರಿಮುಳ್ಳೆ ಹಣ್ಣು, ಪರಿಗೆ ಹಣ್ಣು ಎಷ್ಟಿದೆ ಅಂತ ನೋಡ್ಕೊಂಡು ಹೊರಟಿದ್ದೀವಿ. ಅಲ್ಲಿ ಇಲ್ಲಿ ಸುತ್ತಾಡಿಬಿಟ್ಟು ಏನೇನು ಹಣ್ಣು ಸಿಗುತ್ತೆ ಅದನ್ನೆಲ್ಲ ತಿನ್ಕೊಂಡು ಹಾಗೆ ವಾಕಿಂಗ್ ಮುಗಿಸ್ಕೊಂಡು ವಾಯು ವಿಹಾರ. ನೋಡಿ ನೋಡಿ ಯುಕ್ತ ನೋಡಿ, ಅಲ್ಲಿ ಫ್ರೆಶ್ ಆದ ಗಾಳಿ ತೊಗೊಂಡು ಒಂದು ರೌಂಡ್ ತಿರ್ಕೊಂಡು ಮನೆಗೆ ಹೋಗ್ತೀವಿ. ಓಕೆ ಯುಕ್ತ, ಓಕೆನಾ?
ಹಾಗೆ ಆವತ್ತಿನ ದಿನ ಸಂಜೆ ಅಮ್ಮ ಮಣ್ಣಿ ಮಾಡಿದ್ರು. ಮಣ್ಣಿ ರೆಸಿಪಿನ ಆಲ್ರೆಡಿ ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು. ಸಖತ್ತಾಗಿರೋ ಮಣ್ಣಿನ ತಿಂದ್ಕೊಂಡು ನೆಕ್ಸ್ಟ್ ಡೇ ಮನೆಗೆ ಹೊರಟ್ವಿ. ಬೈಕ್ ಬಂತು, ಬೈಕ್ ಬೈಕ್ ಬಂತು, bike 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 stop stop stop, bike ಬಂತು, ಸ್ಟಾಪ್. ಹಾಯ್. ಹಾಂ, ಬಸ್ ಬಂತು, ಬಸ್ ಬಸ್ ಬಂತು, ಬಸ್ ಬಸ್ ಬಂತು. ರೆಡಿನಾ? ಇದಾಗಿತ್ತು ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಕೂಡ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಹಳ್ಳಿ ಲಾಗ್ ಲೈಕ್ ಆದರೆ ಜಾಸ್ತಿ ಜಾಸ್ತಿ ಕಾಮೆಂಟ್ ಮಾಡಿ. Thank you, thank you for watching. Bye bye.